ವೀಕ್ಷಕರ, ದಿನಾಂಕ 3-1-2025ರಂದು ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನ ಮೊಳಕಾಲ್ಮೂರು ಪಟ್ಟಣದಲ್ಲಿ ಸಮಾಜ ಪರಿವರ್ತನಾ ಚಳವಳಿ ಮತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಅಕ್ಷರದವ್ವ ಮಾತೆ ಸಾವಿತ್ರಿ ಬಾಪುಲೆ ಜನ್ಮ ದಿನಾಚರಣೆ ಹಾಗೂ ಇದರ ಅಂಗವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆಗೈದ ಮಹಿಳಾ ಶಿಕ್ಷಕಿಯರಿಗೆ ಮಾತೆ ಸಾವಿತ್ರಿ ಬಾಪುಲೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಿಬಿ ಉಮೇಶ್, ಸಿಪಿಐ, ಕರ್ನಾಟಕ ಲೋಕಾಯುಕ್ತ ಬೆಂಗಳೂರುರವರು ನೆರವೇರಿಸಿ ಕಾರ್ಯಕ್ರಮದ ಬಗ್ಗೆ ಸುದೀರ್ಘವಾಗಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಮಾಜ ಪರಿವರ್ತನಾ ಚಳವಳಿಯ ಅಧ್ಯಕ್ಷರಾದ ನಾಗಸಮುದ್ರ ಮರಿಸ್ವಾಮಿರವರು ವಹಿಸಿದ್ದರು. ಈ ಸಂದರ್ಭದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆಗೈದ ಮಹಿಳಾ ಶಿಕ್ಷಕಿಯರಿಗೆ ಮಾತೆ ಸಾವಿತ್ರಿ ಬಾಪುಲೆ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕೆಎಚ್ ಸಣ್ಣ ಯಲ್ಲಪ್ಪ, ಗೌರವಾಧ್ಯಕ್ಷರು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮೊಳಕಾಲ್ಮೂರು, ಪಾಂಡುರಂಗಪ್ಪ, ಪೊಲೀಸ್ ಉಪನಿರೀಕ್ಷಕರು ಮೊಳಕಾಲ್ಮೂರು, ಎಕೆ ದುರ್ಗಪ್ಪ, ನಿವೃತ್ತ ಮುಖ್ಯ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಮೈಸೂರು, ಡಿ ಚೌಡಪ್ಪ, ನಿವೃತ್ತ ಖಜಾನೆ ಅಧಿಕಾರಿಗಳು, ಡಿ ಸೂರಯ್ಯ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲರು ಮೊಳಕಾಲ್ಮೂರು, ರುದ್ರಯ್ಯ, ಮಹಾಪೋಷಕರು, ಸಮಾಜ ಪರಿವರ್ತನಾ ಚಳವಳಿ, ಎಂಒ ಮಂಜುನಾಥ ನಾಯಕ್, ವಕೀಲರು, ಬಹುಜನ ಚಿಂತಕರು ಮೊಳಕಾಲ್ಮೂರು, ತಿಪ್ಪೇರುದ್ರ, ವಕೀಲರು ಕೆ ರಾಯಾಪುರ, ತಿಪ್ಪೇಸ್ವಾಮಿ, ನಿವೃತ್ತ ಶಿಕ್ಷಕರು ಸಿದ್ದಯ್ಯನಕೋಟೆ, ಮಂಜುನಾಥ್ ಬಿಆರ್ಸಿ ಹಾಗೂ ಓ ಕರಿಬಸಪ್ಪ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕರು, ಜಿ ಚಂದ್ರಣ್ಣ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭಟ್ರಳ್ಳಿ, ಚಂದ್ರಣ್ಣ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದೇವಸಮುದ್ರ ಹಾಗೂ ಬಸವರಾಜ್ ಒಡೆಯರಹಳ್ಳಿ, ಆನಂದ್ ನಾಗಸಮುದ್ರ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನು ರಮೇಶ್ ಮರಳಳ್ಳಿರವರು ನೆರವೇರಿಸಿಕೊಟ್ಟರು. ವರದಿಗಾರರು ಸೋಮಶೇಖರ ಭಟ್ರಳ್ಳಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಮಡಿಲಲ್ಲಿ ಕಣ್ಣು ತೆರೆದೆ ಕ್ಷಣದಲ್ಲಿ ಆಕಸ್ಮಿಕ ಹೇನೋ ತಿಳಿಯೇ ನಿಮ್ಮ ಕಂದನಾದುದು ಆಕಸ್ಮಿಕ ಹೇನೋ ತಿಳಿಯೇ.
ನಿಮ್ಮ ಕಂದನಾದುದು ಆಕಸ್ಮಿಕ ಹೇಗೋ ಏನೋ ನಿಮ್ಮ ಗುಣಕ್ಕೆ ಮಣಿದಿದು.
ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲು ಕಾರಣಕರ್ತರಾದಂಥ ಸಹೋದರ ಪರಮೇಶ್ ಹಾಗೂ ಎಲ್ಲ ನನ್ನ ಬಳಗದವರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಆದಂಥ ನಮ್ಮ ಸಹೋದರಿಯರಾದಂಥ ನಮ್ಮ ಶಿಕ್ಷಕಿ ವರ್ಗದವರೇ, ಎಲ್ಲ ನಮ್ಮ ಮಾತೆ ಸಾವಿತ್ರಿ ಬಾ ಫುಲೆರವರೇ, ಏನು ಈ ದಿನ ನಾವು ಮಾತೆ ಸಾವಿತ್ರಿ ಬಾ ಫುಲೆರವರ ಜನ್ಮ ದಿನಾಚರಣೆಯನ್ನು ಆಚರಣೆ ಮಾಡಲಿಕ್ಕೆ ಇಷ್ಟೊಂದು ಆಸಕ್ತಿ, ಶ್ರದ್ಧೆ ಇದೆ ಅಂದರೆ ಅವರು ಆ ರೀತಿ ಬಾಳಿ ಬದುಕಿದ್ದಾರೆ. ಇನ್ನೊಂದು 6 ವರ್ಷ ಹೋದರೆ ಸಾವಿತ್ರಿ ಬಾಪುಲೆ ಅವರು ಜನಿಸಿ ಸುಮಾರು 200 ವರ್ಷ ಆಗುತ್ತೆ. ಈಗ 2025, 2031 ಬಂದರೆ 200 ವರ್ಷ ಆಗುತ್ತೆ. ಆದರೂ ಅವ್ರ ಹೆಸರು ಇಷ್ಟು ಅಜರಾಮರವಾಗಿ ಇದೆ ಅಂತಂದರೆ ಅವರು ಮಾಡಿದಂಥ ಕೆಲಸ, ನಡೆದು ಬಂದಂಥ ದಾರಿ, ಭೂಮಿ ಮೇಲೆ ನಾವೆಷ್ಟು ವರ್ಷ ಬದುಕಿದ್ದೀವಿ ಅನ್ನೋದು ಮುಖ್ಯ ಅಲ್ಲ, ನಾವು ಹೇಗೆ ಬದುಕಿದ್ದೀವಿ, ಏನು ಮಾಡಿದ್ದೀವಿ ಅನ್ನೋದು ಮುಖ್ಯ. 2500 ವರ್ಷದ ಹಿಂದೆ ಬದುಕಿರುವಂಥ ಗೌತಮ್ ಬುದ್ಧ ಅವರ ಹೆಸರು ಇವತ್ತು ಭೂಮಿ ಮೇಲಿದೆ. ಸುಮಾರು 900 ವರ್ಷಗಳ ಹಿಂದೆ ಬದುಕಿದಂಥ ಬಸವಣ್ಣ ಹೆಸರು, ಅವರ ಹೆಸರು ಭೂಮಿ ಮೇಲಿದೆ. ಮತ್ತು ನಮ್ಮ Mahatma Gandhiji, Swami Vivekananda, Doctor B R. Ambedkar, Jyotiba Phule, Savitribai Phule, ಇವ್ರ ಹೆಸರುಗಳೆಲ್ಲ ಯಾಕೆ ಭೂಮಿ ಮೇಲಿದಾವೆ ಅಂದರೆ ಇವರು ತಮಗೋಸ್ಕರ ಬದುಕಲಿಲ್ಲ, ಸಮಾಜಕ್ಕೋಸ್ಕರ ಬದುಕಿದ್ರು.
ಇವತ್ತೇನು ನಾವು ಭಾರತ ಇತಿಹಾಸ ನೋಡ್ಕೊಂಡು ಬಂದರೆ ಏನು ನಮ್ಮ ಸಿಂಧು ಬಯಲು ನಾಗರಿಕತೆ ಇದೆ, ಅಲ್ಲಿಂದ ನಮಗೆ ನಮ್ಮ ಸಂಸ್ಕೃತಿ ಬಗ್ಗೆ ಗೊತ್ತಾಗ್ತದೆ. ನಮ್ಮ ಭಾರತದ ಮೂಲ ಇತಿಹಾಸ ಪ್ರಾಚೀನ ಭಾರತದಲ್ಲಿ ಇವತ್ತೇನು ಮಹಿಳೆಯರಿಗೆ ನಾವು ಸಮಾಜದಲ್ಲಿ ಸಮಾನತೆ ಕೊಡಬೇಕು, ಅವರು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಅಂತ ಬಯಸ್ತೇವೆ. ಇದು ನಮ್ಮ ಪ್ರಾಚೀನ ಭಾರತದಲ್ಲೇ ಇತ್ತು. ನಮ್ಮ ನೆಲಮೂಲದ ಸಂಸ್ಕೃತಿ, ನಮ್ಮ ಕುಟುಂಬಗಳು ಮಾತೃಪ್ರಧಾನ ಕುಟುಂಬಗಳಾಗಿದ್ದು, ಮಹಿಳೆಯರಿಗೆ ಬಹಳ ಗೌರವ ಇತ್ತು. ಮತ್ತು ನಾವೆಲ್ಲ ಪ್ರಕೃತಿಯ ಆರಾಧಕರಾಗಿದ್ದು. ಸಿಂಧೂ ಬಯಲು ನಾಗರಿಕತೆ ಆದಮೇಲೆ ಆರ್ಯರು ಬರ್ತಾರೆ. ಅವ್ರು ಬಂದಮೇಲೆ ಆರಂಭಿಕ ವೇದ ಕಾಲದಲ್ಲಿ ಋಗ್ವೇದ, ಆ ಋಗ್ವೇದಗಳ ಕಾಲದಲ್ಲಿ ಮಹಿಳೆಯರ ಸ್ಥಾನಮಾನ ಬಹಳ ಚೆನ್ನಾಗಿರುತ್ತೆ, ಉತ್ತಮವಾಗಿರುತ್ತೆ. ದಯಾನಂದ ಸರಸ್ವತಿ ಹೇಳ್ತಾರೆ ವೇದಗಳಿಗೆ ಹಿಂತಿರುಗಿ ಅಂತ. ಅವ್ರು ಹೇಳೋದು ಋಗ್ವೇದಗಳ ಕಾಲಕ್ಕೆ ಹಿಂತಿರುಗಿ ಅಂತ. ಮಹಿಳೆಯರಿಗೆ ಬಹಳ ಸಮಾನತೆ ಕೊಟ್ಟಿರ್ತಾರೆ. ಸಭಾ ಸಮಿತಿ ಅಂತ ಇರುತ್ತೆ, ಅವು ಪ್ರತಿನಿಧಿ ಸಭೆಗಳು. ಅಲ್ಲಿ ಮಹಿಳೆಯರು ಪ್ರತಿನಿಧಿಗಳಾಗಿರ್ತಾರೆ. ಮೈತ್ರೇಯಿ, ಗಾರ್ಗಿ ಇವರೆಲ್ಲ ಇದ್ದಾರೆ. ನಾವು ಇತಿಹಾಸದಲ್ಲಿ ಭಾರತ ಇತಿಹಾಸನ ಸಂಪೂರ್ಣ ನೋಡಿದ್ರೆ ಇತಿಹಾಸದಲ್ಲಿ ಬಹಳ ಶೋಷಣೆ ಆಗಿರೋದೇ ಮಹಿಳೆಯರಿಗೆ ಮತ್ತೆ ಶೂದ್ರರಿಗೆ ಮತ್ತೆ ಅತಿ ಶೂದ್ರರಿಗೆ ಬಹಳ ಶೋಷಣೆಗಳಾಗಿದೆ ಇವ್ರ ಮೇಲೆ. ಋಗ್ವೇದ ಕೂಡ ಬಹಳ ಚೆನ್ನಾಗಿತ್ತು.
ಏನು ಮೊದಲಿನ ಹಾಗೆ ಈಗ ಯಾವುದೇ ರೀತಿ ಕಷ್ಟಗಳು ಇಲ್ಲ ಹೆಣ್ಮಕ್ಳಿಗೆ. ಕಾನೂನಿನಡಿಯಲ್ಲಿ ಏನು ಸಂವಿಧಾನ ಇದ್ರ ಬಗ್ಗೆ ಎಲ್ಲ ಹೇಳಿದರು. ಈಗಲೂ ಈಗ ಇರ್ತಕ್ಕಂಥ ಜಾರಿಯಲ್ಲಿರ್ತಕ್ಕಂಥ ಕಾನೂನಡಿಯಲ್ಲಿ ಸಾಕಷ್ಟು ರಕ್ಷಣೆ ಇದೆ ಮಹಿಳೆಯರಿಗೆ, ಮಕ್ಕಳಿಗೆ. ಅದನ್ನು ನೀವೆಲ್ಲರೂ ತಿಳ್ಕೊಳ್ಬೇಕಾಗತ್ತೆ. ಮಗು ಭ್ರೂಣದಲ್ಲಿರುವಾಗ ಕೂಡ ಅವ್ರಿಗೆ ಅದು ಚೆಕ್, ಅದು ಹೆಣ್ಣು ಗಂಡು ಅನ್ನೋದು ಚೆಕ್ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಕೂಡ ಕಾನೂನಿದೆ. ಅಲ್ಲಿಂದ ಹಿಡ್ಕೊಂಡು ಆ ಮಗು ದೊಡ್ಡದಾಗುವಾಗ ಏನಾರು ಅವ್ರಿಗೆ ದೌರ್ಜನ್ಯ ಆಗದಾಗೆ ಪೋಕ್ಸೋ ಕಾಯ್ದೆ ಇರಲಿ, ಅದೇ ರೀತಿ ಮಹಿಳೆಯರಿಗೆ ರಕ್ಷಣೆಗೋಸ್ಕರ ಸಾಕಷ್ಟು ಕಾನೂನುಗಳಿದೆ. ಗಂಡನಿಂದ ತೊಂದರೆ ಆದ್ರೆ ಅದು ಕೂಡ ನಮ್ಮ ವರದಕ್ಷಿಣೆ ಕಿರುಕುಳ ವಿಚಾರವಾಗಿ ಕಾನೂನು ಇದೆ. ಅದೇ ರೀತಿ ತಾವು ಎಲ್ಲಿಗೆ ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರ್ತೀರಿ ಅಲ್ಲಿ ಕೂಡ ನಿಮಗೆ ಏನಾದರೂ ದೌರ್ಜನ್ಯ ಆದರೂ ಕೂಡ ಅಲ್ಲೊಂದು ಕೂಡ ನಿಮಗೆ ರಕ್ಷಣೆಗೋಸ್ಕರ ಸಾಕಷ್ಟು ಕಾನೂನುಗಳು ರಚನೆ ಜಾರಿಯಲ್ಲಿದ್ದಾವೆ. ಆ ಕಾರಣಕ್ಕೆ ಎಲ್ಲ ಶಿಕ್ಷಕಿಯರಿಗೆ, ಎಲ್ಲ ಮಹಿಳೆಯರಿಗೆ, ಎಲ್ಲ ಮಕ್ಕಳಿಗೆ, ಎಲ್ಲರಿಗೂ ನಾವು ಹೇಳುವುದೇನೆಂದರೆ, ಪೊಲೀಸ್ ಇಲಾಖೆ ಅಥವಾ ಯಾವುದೇ ಇದು ಇಲಾಖೆಯಿಂದ ತಮಗೆಲ್ಲ ರೀತಿಯಿಂದ ರಕ್ಷಣೆ ಇದೆ. ತಾವು ಧೈರ್ಯವಾಗಿ ಯಾವ ರೀತಿ ಆಗಿನ ಕಾಲದಲ್ಲಿ ಕಷ್ಟ ಕಾಲದಲ್ಲಿ ಸಾವಿತ್ರಿಬಾಯಿ ಫುಲೆ ಅವರು ಓದೋದಕ್ಕೆ ಕಲಿಸೋದಕ್ಕೆ ತೊಂದರೆ ಅನುಭವಿಸೋದ್ರಲ್ಲೂ ಕೂಡ ಏನು ಅಷ್ಟು ಸಾಧನೆ ಮಾಡಿದ್ದಾರೆ. ನೀವು ಹೆಚ್ಚಿನ ಸಾಧನೆಯನ್ನು ಮಾಡ್ಬೋದು. ಅದಕ್ಕೆ ಎಲ್ಲ ರೀತಿಯಿಂದ ನಿಮಗೆ ರಕ್ಷಣೆ ಇದೆ. ತಾವು ಇನ್ನೂ ಹೆಚ್ಚಾಗಿ ಮಕ್ಕಳಿಗೆ ಶಿಕ್ಷಣ ನೀಡ್ಬೋದು, ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಕರೆಸಿ ಸನ್ಮಾನಿಸಿ ಮತ್ತು ಮಾತನಾಡೋಕ್ಕೆ ಅವಕಾಶ ಕೊಟ್ಟ ಎಲ್ಲ ಗಣ್ಯರಿಗೂ ನಮಸ್ಕರಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಈಗ ತಾನೇ ಏನು ಪ್ರಶಸ್ತಿ ಪಡೆದಂಥ ಎಲ್ಲ ಶಿಕ್ಷಕಿಯರಿಗೂ ಎಲ್ಲರಿಗೂ ಕೂಡ ಎರಡು ಮಾತು ಹೇಳಿ ಮುಗಿಸ್ತೇನೆ. ಏನು ಮೊದಲಿನ ಹಾಗೆ ಈಗ ಯಾವುದೇ ರೀತಿ ಕಷ್ಟಗಳು ಇಲ್ಲ ಹೆಣ್ಮಕ್ಳಿಗೆ. ಕಾನೂನಿನಡಿಯಲ್ಲಿ ಏನು ಸಂವಿಧಾನ ಇದ್ರ ಬಗ್ಗೆ ಎಲ್ಲ ಹೇಳಿದರು. ಈಗ ಇರ್ತಕ್ಕಂಥ ಜಾರಿಯಲ್ಲಿರ್ತಕ್ಕಂಥ ಕಾನೂನಡಿಯಲ್ಲಿ ಸಾಕಷ್ಟು ರಕ್ಷಣೆ ಇದೆ ಮಹಿಳೆಯರಿಗೆ, ಮಕ್ಕಳಿಗೆ. ಅದನ್ನು ನೀವೆಲ್ಲರೂ ತಿಳ್ಕೊಳ್ಬೇಕಾಗತ್ತೆ. ಮಗು ಭ್ರೂಣದಲ್ಲಿರುವಾಗ ಕೂಡ ಅವ್ರಿಗೆ ಅದು ಹೆಣ್ಣು ಗಂಡು ಅನ್ನೋದು ಚೆಕ್ ಮಾಡಬಾರ್ದು ಅನ್ನೋ ದೃಷ್ಟಿಯಿಂದ ಕೂಡ ಕಾನೂನಿದೆ. ಅಲ್ಲಿಂದ ಹಿಡ್ಕೊಂಡು ಆ ಮಗು ದೊಡ್ಡದಾಗುವಾಗ ಏನಾರು ಅವ್ರಿಗೆ ದೌರ್ಜನ್ಯ ಆಗದಾಗೆ ಪೋಕ್ಸೋ ಕಾಯ್ದೆ ಇರಲಿ, ಅದೇ ರೀತಿ ಮಹಿಳೆಯರಿಗೆ ರಕ್ಷಣೆಗೋಸ್ಕರ ಸಾಕಷ್ಟು ಕಾನೂನುಗಳಿದೆ. ಗಂಡನಿಂದ ತೊಂದರೆ ಆದ್ರೆ ಅದು ಕೂಡ ನಮ್ಮ ವರದಕ್ಷಿಣೆ ಕಿರುಕುಳ ವಿಚಾರವಾಗಿ ಕಾನೂನು ಇದೆ. ಅದೇ ರೀತಿ ತಾವು ಎಲ್ಲಿಗೆ ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರ್ತೀರಿ ಅಲ್ಲಿ ಕೂಡ ನಿಮಗೆ ಏನಾದರೂ ದೌರ್ಜನ್ಯ ಆದರೂ ಕೂಡ ಅಲ್ಲೊಂದು ಕೂಡ ನಿಮಗೆ ರಕ್ಷಣೆಗೋಸ್ಕರ ಸಾಕಷ್ಟು ಕಾನೂನುಗಳು ರಚನೆ ಜಾರಿಯಲ್ಲಿದ್ದಾವೆ. ಆ ಕಾರಣಕ್ಕೆ ಎಲ್ಲ ಶಿಕ್ಷಕಿಯರಿಗೆ, ಎಲ್ಲ ಮಹಿಳೆಯರಿಗೆ, ಎಲ್ಲ ಮಕ್ಕಳಿಗೆ, ಎಲ್ಲರಿಗೂ ನಾವು ಹೇಳುವುದೇನೆಂದರೆ, ಪೊಲೀಸ್ ಇಲಾಖೆ ಅಥವಾ ಯಾವುದೇ ಇದು ಇಲಾಖೆಯಿಂದ ತಮಗೆಲ್ಲ ರೀತಿಯಿಂದ ರಕ್ಷಣೆ ಇದೆ. ತಾವು ಧೈರ್ಯವಾಗಿ ಯಾವ ರೀತಿ ಆಗಿನ ಕಾಲದಲ್ಲಿ ಕಷ್ಟ ಕಾಲದಲ್ಲಿ ಸಾವಿತ್ರಿಬಾಯಿ ಫುಲೆ ಅವರು ಓದೋದಕ್ಕೆ ಕಲಿಸೋದಕ್ಕೆ ತೊಂದರೆ ಅನುಭವಿಸೋದ್ರಲ್ಲೂ ಕೂಡ ಏನು ಅಷ್ಟು ಸಾಧನೆ ಮಾಡಿದ್ದಾರೆ. ನೀವು ಹೆಚ್ಚಿನ ಸಾಧನೆಯನ್ನು ಮಾಡ್ಬೋದು. ಅದಕ್ಕೆ ಎಲ್ಲ ರೀತಿಯಿಂದ ನಿಮಗೆ ರಕ್ಷಣೆ ಇದೆ. ತಾವು.
ಪ್ರತಿ ವರ್ಷವೂ ಕೂಡ ಸಾವಿತ್ರಿಬಾಯಿ ಫುಲೆಯವರ ಜನ್ಮ ದಿನಾಚರಣೆಯನ್ನು ರಾಜ್ಯದಾದ್ಯಂತ ಇಲಾಖೆಯೂ ಕೂಡ ಆಚರಣೆ ಮಾಡಲಿಕ್ಕೆ ಅವಕಾಶವನ್ನು ಕೊಡ್ತಾ ಬಂದಿದೆ. ಎಲ್ಲ ಶಾಲೆಗಳಲ್ಲೂ ಕೂಡ ಆಚರಣೆ ಮಾಡಿ ಇವತ್ತು ಅವರ ಒಂದು ಸಾಧನೆಯ ಒಂದು ಸ್ಮರಣೆಯನ್ನು ಮಾಡಿಕೊಂಡು ನಮ್ಮ ಮಕ್ಕಳಿಗೂ ಕೂಡ ಅದರತ್ತ ಹೆಜ್ಜೆ ಇಡುವಂಥ ಮಾರ್ಗದರ್ಶನಗಳನ್ನು ನಮ್ಮೆಲ್ಲ ಶಾಲೆಗಳಲ್ಲೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ಸಂಘಟನೆ ವತಿಯಿಂದ ಮೊಳಕಾಲ್ಮೂರು ತಾಲೂಕಲ್ಲಿ ನಾನು ಈಗ ಎರಡನೇ ವರ್ಷ ಇದು. ಕಳೆದ ಬಾರಿನೂ ಕೂಡ ಮಾತಾಡಿ ನಮ್ಮೆಲ್ಲ ಶಿಕ್ಷಕಿಯರಿಗೂ ಕೂಡ ಒಂದು ಪ್ರಶಸ್ತಿಯನ್ನು ಕೊಟ್ಬಿಟ್ಟು ಅವರಿಗೆ ಮುಂದಿನ ದಿನಗಳಲ್ಲಿ ಅವರ ಏನು ಸಾವಿತ್ರಿಬಾಯಿ ಫುಲೆಯವರು ಸಮಾಜದ ಪರಿವರ್ತನೆಯ ಹರಿಕಾರರು ಅಥವಾ ನೇತಾರರು ಅಂತ ನಾವು ಏನು ಇತಿಹಾಸದ ಪುಟಗಳಲ್ಲಿ ಪಟ್ಟಿ ಮಾಡ್ತಾ ಹೋಗ್ತೀವಿ. ಅದರಲ್ಲೂ ಪುರುಷ ಸಮಾಜದ ನೇತಾರರಲ್ಲಿ ಸಾಕಷ್ಟು ಜನ ನಾವು ಓದಿದ್ದೀವಿ, ತಿಳ್ಕೊಂಡಿದ್ದೀವಿ. ಆದರೆ ಮಹಿಳಾ ವಿಭಾಗಕ್ಕೆ ಬಂದಾಗ ಆ ಮೈತ್ರೇಯಿ ಗಾರ್ಗಿ ಎಲ್ಲೋ ಒಂದು ಕಡೆ ಅವರ ಹೆಸರು ಉಲ್ಲೇಖ ಆಗುತ್ತೆ. ಮುಂದಿನ 19ನೇ ಶತಮಾನದಲ್ಲಿ ನಮಗೆ ಸಿಗ್ತಕ್ಕಂಥವ್ರು ಅಂತ ಹೇಳಿದರೆ ಸಾವಿತ್ರಿಬಾಯಿ ಫುಲೆಯವರು. ಅವರು ಯಾಕೆ ಅಂತ ದಿಟ್ಟ ಹೆಜ್ಜೆ ಇಟ್ಟರು ಅಂಥೇಳಿ ಉಮೇಶ್ ಸರ್ ಅವರು ತುಂಬ ಚೆನ್ನಾಗಿ ತಮ್ಮ ಮಾತುಗಳಲ್ಲಿ ಹೇಳಿದ್ದಾರೆ. ನಾವು ಕೂಡ ಮಹಿಳಾ ಸಮಾಜದವರು ಬಯಸೋದು ಅದನ್ನೇ.
ಎಲ್ಲ ಮಹಿಳಾ ಶಿಕ್ಷಕಿಯರು ದಯಮಾಡಿ ವೇದಿಕೆಯ ಮೇಲೆ ಬರಬೇಕು. ಎಲ್ಲರೂ ಗೌರವನೀಯ ರಾಜ್ಯ ನಿವೃತ್ತ ಶಿಕ್ಷಕರಾದ ಮಲ್ಲೇಶ್ ಅವರಿಗೆ ವೇದಿಕೆ ಮುಖಾಂತರ ಗೌರವ ಸಮರ್ಪಿಸಬೇಕಾಗಿ
ಮುಂದಿನ ಹಂತದಲ್ಲಿ ನಿವೃತ್ತ ನೌಕರರು ಹಾಗೂ ವಿವಿಧ ಸೇವಾ ಸಂಘಗಳ.
Musarrat Unnisa, GSPS Rampura. Safiya B, Rampura. ಸ್ವೀಕರಿಸಿದಂಥವರು ದಯಮಾಡಿ ಗೌರವ ನಮಸ್ತೆಯನ್ನು ಸಲ್ಲಿಸಿಕೊಂಡು, ಅವರ ಗೌರವ ಸನ್ಮಾನ ಕಾರ್ಯಕ್ರಮಕ್ಕೆ ಎಲ್ಲರೂ ಗೌರವ ಕೊಡೋಣ. ಯಾರು ಕೂಡ ಅವಸರ ಮಾಡಿ ತೆರಳಬೇಡಿ ದಯಮಾಡಿ. Shashikala G, Shantamma S, K Kanikala, Rampura. Anjamma P, PG Kavitha, FPS BA first year, Molakalmuru. Shrimati Parvathi G, Shrimati Parvathi N, GSPS, Basapura.
ಗೌರವ ಸನ್ಮಾನ. ಇದೀಗ ಕಾರ್ಯಕ್ರಮ.